ಮತ್ತು ನೇಪಾಳಲ್ಲಿ ಒಂದು ಗೋಲ್ಡ್, ಸಿಲ್ವರ್ ಆಗಿದೆ. ಹಂತ ಹಂತವಾಗಿ ನಮ್ಮ ತಾಲೂಕಿನಲ್ಲಿ ನಾವು ಮಕ್ಕಳಿಗೆ ತರಬೇತಿ ಕೊಟ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ನಮ್ಮ ಕರಾಟೆ ಅಸೋಸಿಯೇಷನ್ ಹೆಸರು ಜೈ ಭಾರತ್ Karate and Martial Art Association. ನಾವಿಲ್ಲಿ sidlaghatta ಅಶೋಕ ರೋಡಲ್ಲಿರೋ ಬಸವೇಶ್ವರ ದೇವಸ್ಥಾನ ಹತ್ರ ನಾವು ಮಕ್ಕಳಿಗೆ ಬೆಳಗ್ಗೆ 6:30ರಿಂದ 8 ಗಂಟೆವರೆಗೂ ತರಬೇತಿ ಕೊಡ್ತೀರಿ. ಇವತ್ತು ಈ ಗಣೇಶ ಕುರು ಅವಕಾಶ ಕೊಟ್ಟಿದ್ದಾರೆ. ನಮ್ಮ ತಂಡದಿಂದ ಇವಾಗ ನಾವು ಕರಾಟೆ ಪ್ರದರ್ಶನ ಮಾಡ್ತೀರಿ. ಪ್ರದರ್ಶನನೇ ಅಲ್ದಿರ ಕರಾಟೆಯಿಂದ ಏನೇನು ಮಕ್ಕಳಿಗೆ ಯೂಸ್ ಇದೆ, ಇದೆಲ್ಲ ಹಂತ ಹಂತವಾಗಿ ನಾವು ಇಲ್ಲಿರೋ ಮಕ್ಕಳಿಗೆ, ಹಿರಿಯರಿಗೆ ಇದರಿಂದ ಕರಾಟೆ ಕಲಿಯೋದ್ರಿಂದ ಮಕ್ಕಳಿಗೆ ಏನು ಬೆನಿಫಿಟ್ಸ್ ಇದೆ, ಫ್ಯೂಚರ್ ಏನು ಯೂಸ್ ಇದೆ, ಅದರಿಂದ ನಾವು ಯಾವ ಥರ ಶಾರೀರಿಕವಾಗಿ, ಮಾನಸಿಕವಾಗಿ ನಾವು ಗಟ್ಟಿ ಆಗ್ಬೋದು, ಅದರಿಂದ ಏನಿದೆ, ಇದೆಲ್ಲ ಹಂತ ಹಂತವಾಗಿ ಇವಾಗ ಈ ಡೆಮೋದಲ್ಲಿ ನಾವು ತೋರಿಸ್ಕೊಡ್ತೀವಿ.
San, shi, ko, ruk.
ಅವಕಾಶ ಕೊಟ್ಟ ವೃತ್ತದ ಹುಡುಗರು, ಶ್ರೀರಾಮ ಯುವಕ ಸಂಘದ ಎಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಬೋಲೋ बोलो भारत माता की, बोलो भारत माता की. ವಂದೇ, ವಂದೇ.
ಯಾವುದೂ ಇಲ್ಲ. ನಾವೆಲ್ಲ ಭಾರತೀಯರು, ನಾವೆಲ್ಲ ಒಂದಾಗಿ ಕೂಡಿ ಸಂತೋಷವಾಗಿ ಬಾಳಬೇಕಾಗಿದೆ.